ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜಾನಕಿ ಸಂಸಾರ ಇವತ್ತಿನ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಹಾಗೆ ಕೊನೆ ಸಂಚಿಕೆ ಅಂತಾನೂ ಹೇಳೋಕ್ಕೆ ತುಂಬ ಬೇಜಾರಾಗುತ್ತೆ. ಜಾನಕಿ ಸಂಸಾರ ಹೇಗೆ ಒಂದಾಗುತ್ತೆ, ಹೇಗೆ ಈ ರಹಸ್ಯಗಳೆಲ್ಲ ಅನಾಮಿಕ ಕುಂತಂದ್ರೆ ಹೇಗೆ ಬಯಲಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಇಲ್ಲಿ ಜಾನಕಿ ನೋಡ್ತಿರ್ತಾರೆ, ಅದು ಸತ್ಯ ಗೊತ್ತಾಗುತ್ತೆ ಅವ್ರಿಗೂ ಕೂಡ. ಇದೆ ಅವತ್ತಿನ ಅವತ್ತು ಅವ್ರು ನೋಡಿರೋ ಸತ್ಯ. ಆ ಫೈಲು ಹುಡ್ಕಕ್ಕೆ ಹೋದಾಗ ಆ ಫೈಲಲ್ಲಿ ಇರೋದಿಲ್ಲ, ಅದೇ ಫೈಲು ಈಗ ಮನೇಲಿದೆ ಅನ್ನೋದು ಅನಾಮಿಕ ಗೊತ್ತಾಗಿ ಅನಾಮಿಕ ಆ ಫೈಲ್ನ ಹುಡುಕಿರ್ತಾರೆ. ಆ ಫೈಲ್ನ ಜಾನಕಿ ನೋಡಿ ಶಾಕ್ ಆಗ್ತಾರೆ. ಹಾಗೂ ರಾಘವ್ ಕೂಡ ನೋಡ್ತಾರೆ. ಅಪ್ಪ ಅಮ್ಮ ಅಮ್ಮನಿಗೆ ಮೋಸ ಮಾಡಿದರೆ, ಅಪ್ಪ ಮೊದಲೇ ಅಮ್ಮನಿಗೆ ಗೊತ್ತಿಲ್ಲದವ್ರಿಗೆ ಮದುವೆ ಆಗಿದ್ದಾರೆ, ಇದು ಅಪ್ಪನಿಗೆ ಅಪ್ಪ ಮಾಡಿರೋ ದೊಡ್ಡ ಮೋಸ ಅಂತ ಅನ್ಕೋತಾರೆ. ಈ ಕಡೆ ರಾಘವ್ ನೋಡ್ತಿರುವಂಥ ಫೈಲ್ನ ತೆಗೆದುಕೊಂಡು ರಮಣ ಕೂಡ ನೋಡ್ತಾರೆ. ಆಗ ನೋಡಿ ಅವರು ಕೂಡ ಶಾಕ್ ಆಗ್ತಾರೆ. ಆ ಫೈಲ್ನ ನೋಡಿಬಿಟ್ಟು ತುಂಬ ಶಾಕ್ ಆಗ್ತಾರೆ. ಇದೆಲ್ಲ ಹೇಗಾಯಿತು, ಇದು ಅವತ್ತು ರಾಘವ್ ನಾವು ಕೂಡ ಅವತ್ತು ಆಶ್ರಮಕ್ಕೆ ಹೋದಾಗ ಇದೇ ಅಲ್ಲಿ ಫೋಟೋ ನೋಡಿರೋದು. ಹಾಗೆ ಈ ಫೈಲ್ನ ಹುಡ್ಕೋಕೆ ಹೋದಾಗ ಆ ಫೈಲ್ನ ಅಪ್ಪಾಜಿಗೆ ಗೊತ್ತಾಗಿನೇ ಎತ್ತಿಟ್ಟಿರ್ಬೋದು ಅಲ್ವಾ ಮನೇಲಿ ಅಂತ ಹೇಳ್ತಾರೆ. ಈ ಕಡೆ ಹೌದು ಅಪ್ಪಾಜಿ ಇದೆಲ್ಲ ಮಾಡಿರೋದು ಅಂತ ಇಲ್ಲಿ ಜಾನಕಿ ಕೂಡ ಗೊತ್ತಾಗುತ್ತೆ. ಅನಾಮಿಕನಿಗೆ ಪ್ರಶ್ನೆ ಮಾಡ್ತಾರೆ, ಈ ಫೈಲ್ ನಿನಗೆ ಹೇಗೆ ಸಿಕ್ತು? ನನಗೊಂದು ಅನಾಮಿಕ ಕಾಲ್ ಬಂತು, ಬಂದುಬಿಟ್ಟು ನಿಮ್ಮ ಮನೆ ರಹಸ್ಯ ಏನೋ ಇದೆ, ನಿಮ್ಮ ಮಾವನವರೆಲ್ಲ ಮುಚ್ಚಿಟ್ಟಿದ್ದಾರೆ, ನಿಮ್ಮ ಮಾವನವ್ರ ರೂಮಲ್ಲಿ ಇದೆ ಅಂತ ಹೇಳ್ತಾರೆ. ಆ ಫೈಲ್ನ ಹೋಗಿ ನಾನು ಹುಡುಕಿದೆ, ಅದೇ ಫೈಲ್ ಇದು ಅಂತ ಅನಾಮಿಕ ಕೂಡ ಸುಮ್ಮನೆ ಕುತಂತ್ರ ಮಾಡಿ ಹೇಳ್ತಾರೆ. ಈ ಕಡೆ ದೇವಸ್ಥಾನಕ್ಕೆ ಹೋದವ್ರು ಬಂದಿರ್ತಾರಲ್ಲ, ರಮಣ ಅವರ ಡೋರ್ ತೆಗಿತಾರೆ, ರಮಣ ಮಾತಾಡ್ಸಲ್ಲ. ಯಾಕೆ ರಮಣ ಆಫೀಸ್ಗೆ ಹೋಗಿಲ್ಲ ಅಂತ ಕೇಳ್ತಾರೆ. ಏನೋ ಮಾತಾಡದೆ ಒಳಗಡೆ ಹೋಗ್ತಾನೆ. ಯಾಕೆ ಯಾರು ಮೌನವಾಗಿದ್ದೀರಾ, ಯಾರು ಮನೇಲಿ ಕಾಣಿಸ್ತಿಲ್ಲ, ಎಲ್ಲರೂ ಎಲ್ಲಿದ್ದಾರೆ, ರಾಘವ್ ಜಾನಕಿ ಎಲ್ಲಿದ್ದಾರೆ, ಹಾಗೆ ಖುಷಿ ಎಲ್ಲಿದ್ದಾರೆ, ಖುಷಿ ಸ್ಪೆಷಲ್ ಕ್ಲಾಸಿಗೆ ಹೋಗಿದ್ದಾಳೆ ಅಂತ ಅನಾಮಿಕ ಹೇಳ್ತಾಳೆ. ಮನೆ ಯಾಕೋ ಸ್ಮಶಾನ ಥರ ಅನಿಸ್ತಾ ಇದೆ, ಯಾರಲ್ಲೂ ಖುಷಿ ಇಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಆ ಕಡೆಯಿಂದ ಆಚೆ ಬಂದಂಥ ಜಾನಕಿ ಮತ್ತು ರಾಘವ್, ರಾಘವ್ ಮನೇನ ಸ್ಮಶಾನ ಮಾಡಿದ್ದು ಯಾರು ಅಂತ ಕೇಳ್ತಾರೆ. ಯಾಕೋ ಹೀಗೆ ಮಾತಾಡ್ತಿ, ಏನಾಯಿತು ಅಂತ ಕೊಡ್ತಾರೆ. ಆಗ ಆ ಫೈಲ್ ನೋಡಿ, ಈ ಫೈಲ್ ನಿಮ್ಗೆ ಹೇಗೆ ಸಿಕ್ತು ಅಂತ ಕೇಳ್ತಾರೆ. ಆಗ ಆ ಫೈಲ್ ಸಿಕ್ಕಿರೋ ಬಗ್ಗೆನ ಹೇಳ್ತಾರೆ. ನಮ್ಗೆ ಹೇಗೋ ಸಿಕ್ತು, ನೀವು ಅಪ್ಪ ಅಮ್ಮನಿಗೆ ಯಾಕೆ ಮೋಸ ಮಾಡಿದ್ರಿ, ದೊಡ್ಡದಾಗಿ ಹೇಳ್ತೀರಿ, ಇವ್ರನ್ನ ಯಾಕೆ ಕರ್ಕೊಂಬಂದು ರಿಷಿನ ಅಂತ ಕೇಳ್ತಾರೆ. ರಿಷಿ ಹಾಗೂ ರಿಷಿನ ಹೆಂಡ್ತಿನ ಇಲ್ಲಿ ಜಾನಕಿ ರಾಘವ್ ಕರ್ಕೊಂಡು ಬಂದಿರ್ತಾರಲ್ಲ, ಅವ್ರನ್ನ ಯಾಕೆ ಕರ್ಕೊಂಡು ಬಂದು ಅಂತ ಕೇಳ್ತಾರೆ. ಆಗ ಹೇಳ್ತಾರೆ, ತಪ್ಪು ಮಾಡಿದ್ರು ತಾನೇ ಅವ್ರು ಮದುವೆ ಆಗಿದ್ದಕ್ಕೆ ಅವ್ರನ್ನ ಆಚೆ ಇಟ್ಟಿದ್ದೆ, ಅವ್ರ ಮಾನ ಮರ್ಯಾದೆನ ಕಳೆದ್ರು ತಾನೇ ಮನೆದು ಅಂತ ಆಚೆ ಇಟ್ಟಿದ್ದೆ ಅಂತ ಸದಾಶಿವ ಹೇಳ್ತಾರೆ. ಮಾನ ಮರ್ಯಾದೆ ಏನು ಉಳಿಸಿದ್ದೀರಪ್ಪ ನೀವು, ನೀವೇನು ಮಾಡಿದ್ದು, ನೀವು ಕೂಡ ಅದನ್ನೇ ಮಾಡಿದ್ದು ತಾನೇ, ಅದಕ್ಕೆ ಅವರನ್ನು ಮನೆಗೆ ಕರ್ಕೊಂಡು ಬಂದೆ, ನೀವು ಅಮ್ಮನಿಗೆ ಮೋಸ ಮಾಡಿಲ್ವಾ ಮದುವೆ ಆಗಿ ಅಂತ ಇಲ್ಲಿ ರಾಘವ್ ಸದಾಶಿವನಿಗೆ ಬೈಯಕ್ಕೆ ಹೋಗ್ತಾನೆ. ಮನೆ ಮಾನ ಮರ್ಯಾದೆ ಕಳೆದ್ಬಿಟ್ರು, ನಮ್ಮ ನಂಬಿಕೆನ ಸುಳ್ಳು ಮಾಡಿಬಿಟ್ರು, ಅಮ್ಮ ನಿಮ್ಗೆ ಇವ್ರು ಮೋಸ ಮಾಡಿಬಿಟ್ರು ಅಂತ ಕೂಗಾಡ್ತಿರ್ತಾನೆ ರಾಘವ್. ಆಗ ತುಂಬಾ ಸಿಟ್ಟು ಬರುತ್ತೆ ಇಲ್ಲಿ ರಾಘವ್ ತಾಯಿಗೆ. ಅಂದರೆ ರಾಘವ್ ಮಲ್ತಾಯಿನಾಗ್ಬೋದು, ರಾಘವ್ ಮೊದಲನೇ ತಾಯಿ ತೀರ್ಕೊಂಡಿರ್ತಾರೆ ಲಕ್ಷ್ಮಿಯವರು. ಹೀಗಾಗಿ ರಾಘವ್ ತಾಯಿ ಕೋಪದಿಂದ ಹೊಡಿತಾರೆ. ನನಗೆಲ್ಲ ಗೊತ್ತು, ಅದೆಲ್ಲ ಸತ್ಯ ಗೊತ್ತಿದ್ದೆ ನಾನು ನಿಮ್ಮ ಅಪ್ಪನ ಮದುವೆ ಆಗಿರೋ, ಹಂಗಿದ್ರೆ ಅಪ್ಪ ಮೊದಲೇ ಮದುವೆ ಆಗಿದ್ರಾ, ನೀನು ಗೊತ್ತಿದ್ದು ಆಗಿದೆಯಮ್ಮ ಅಂತ ಕೇಳ್ತಾರೆ. ಹೌದು ನೀನು, ಆಗ ಸದಾಶಿವ ಹೇಳ್ತಾರೆ, ನೀನು ಮೊದಲೇ ಹೆಂಡತಿ ಮಗ ಕಣೋ, ನನ್ನ ಮಗ ನೀನು ಅಂತ ಸದಾಶಿವ ಹೇಳ್ತಾರೆ. ಹಾಗಿದ್ರೆ ನಾನು ಅಮ್ಮ ನಿನ್ಗೆ ಹುಟ್ಟಿಲ್ವಾ, ನಾನು ನಿನ್ನ ಮಗ ಅಲ್ವಾ ಅಂತ ಹೇಳ್ತಾರೆ. ಆಗ ಹಂಗನ್ನ ಅನ್ಬೇಡ, ನೀನೇ ನನ್ನ ಮಗ, ನನ್ನ ಪ್ರೀತಿ ಮಗ, ನೀನು ನನ್ನ ಮಗನೇ, ನಿನ್ನ ತಾಯಿ ನೀನು ಹೆತ್ತಿರ್ಬೋದು, ಆದರೆ ಸಾಕಿ ಬೆಳೆಸೋದು ನಾನೇ ಕಣೋ ಅಂತ ಹೇಳ್ತಾರೆ. ಆದರೆ ರಾಘವನು ಮನುಷ್ಯನಿಗೆ ಬೆಲೆನೇ ಇಲ್ಲ ಈ ಮನೆಯಲ್ಲಿ, ರಾಘವನು ಅಸ್ತಿತ್ವಕ್ಕೆ ಉತ್ತರನೇ ಇಲ್ಲ. ಏನಿದು ನನ್ನ ಪರಿಸ್ಥಿತಿ ಈ ಥರನ, ನಾನು ಈ ಮನೆಗೆ ಹುಟ್ಟಿದ್ರು ಆದರೆ ನಿನ್ನ ಮಗ ಅಲ್ಲಲ್ವಾ ಅಮ್ಮ ಅಂತ ನೋವು ಪಡ್ತಿರ್ತಾನೆ. ಆಗ ರಾಘವ್ಗೆ ಸಮಾಧಾನ ಮಾಡ್ತಾರೆ. ರಾಘವ್ಗೆ ನೀನೇ ನನ್ನ ಮಗ ಕಣೋ, ಈ ಮನೆ ವಾರಸ್ದಾರ ನೀನೇ ಕಣೋ ಅಂತ, ಈ ಮನೆ ಬೆಳಗೋ ಮಗ ನೀನೇ ಕಣೋ ಅಂತ ಹೇಳ್ತಾರೆ. ಆಗ ಅನಾಮಿಕ ಕುತಂತ್ರ ಮಾಡ್ತಾಳೆ. ಏನಂತಾಳಂದರೆ, ರಾಘವ್ ತುಂಬ ಅಳ್ತಿರ್ತಾನಲ್ಲ, ಆ ಅಮ್ಮನ ಮಾತಿಗೆ ನೀನೇ ನನ್ನ ಅಮ್ಮ ಅಂತ ತಪ್ಕೋತಾರೆ. ಒಟ್ಟಿನಲ್ಲಿ ಎಲ್ಲವೂ ಎಂಡಿಂಗ್ ಸೂಪರಾಗಿ ಎಂಡಿಂಗ್ ಆಗ್ತಾಯಿದೆ. ಈ ಕಡೆ ಜಾನಕಿ ಕೂಡ ತುಂಬ ಖುಷಿಯಾಗುತ್ತೆ ರಾಘವ್ ತನ್ನ ತಾಯಿನ ಬಳಿ ಅಪ್ಕೊಂಡು ಅಳ್ತಿರೋದನ್ನ ನೋಡಿ. ಯಾಕಂದರೆ ತಾಯಿ ಅವರೇ ಅಂತ ನಂಬ್ತಾನಲ್ಲ ರಾಘವ್ ಕೂಡ ಅಂತ ಇದು ಒಂದು ಸನ್ನಿವೇಶ ಅನ್ಕೋಬೋದು. ಯಾಕಂದರೆ ರಾಘವ್ಗೆ ತಾಯಿ ಇಲ್ಲ ಅನ್ನೋದನ್ನು ಕೊರಗನ್ನು ನೀಗಿಸಿದ್ದು ಅವ್ರ ತಾಯಿನೇ, ನಿಜವಾದ ತಾಯಿನೇ. ಆದರೆ ಹುಟ್ಟಿಸಿದ್ದು ಬೇರೆ ಆದರೂ ಈಗ ಇಲ್ಲಿ ಅನಾಮಿಕ ಅದೇ ಪಾಯಿಂಟ್ ಆಫ್ ಇಟ್ಕೊಂಡು, ಏನಿದು ಮನೆ ವಾರಸ್ದಾರ ಇವನ, ಮನೆ ಇಷ್ಟು ದಿನ ಮನೆ ಮಗ ವಾರಸ್ದಾನ ಆಗಬೇಕಾದವನು ಆಚೆ ಬಿಟ್ಬಿಟ್ಟು ಅಂತ ಹೇಳ್ತಾರೆ. ಆಗ ರಿಷಿ ಸ್ಟಾಪ್ it ಅಂತ ಹೇಳ್ತಾರೆ. ಇಷ್ಟು ದಿನ ಬಚ್ಚಿಟ್ಟಿರೋ ಸತ್ಯ ಇವತ್ತು ರಿವೀಲ್ ಆಗೋಕ್ಕೆ ಏನು ಕಾರಣ ಗೊತ್ತಾ? ಅದೆಲ್ಲ ನಿಮಗೆ ಗೊತ್ತಾ? ಇದೆಲ್ಲ ಅನಾಮಿಕ ಮಾಡಿರೋ ಕುತಂತ್ರ, ಅನಾಮಿಕನೇ ಇದಕ್ಕೆಲ್ಲ ಕಾರಣ. ಇವರಪ್ಪ ಇವಳು ಈ ಥರ ನಮ್ಮ ಮನೆ ನಮ್ಮ ಮೇಲೆ ಸೇಡು ತೀರ್ಸ್ಕೊಡೋಕ್ಕೆ ಮಾಡಿರೋ ಪ್ಲ್ಯಾನ್ ಗೊತ್ತಾ ಅಪ್ಪಾಜಿ ನಿಮಗೆ ಅದಂತ ಹೇಳ್ತಾರೆ. ಆಗ ಇಲ್ಲಿ ಹೇಳ್ತಾರೆ ಜಾನಕಿ ಕೂಡ, ಹೌದು ನೀನು ಮಾಡ್ತಿರೋ ಕುತಂತ್ರನೆಲ್ಲ ಗೊತ್ತಾಯಿತು. ಆಗ ನಾನು ರಿಷಿ ಸೇರಿ ನೀನು ಮಾಡ್ತಿರೋ ಸಂಚನ್ನೆಲ್ಲ ಕಂಡುಹಿಡ್ದು ನೀನು ಏನು ಮಾಡಿದ್ದೆ, ಇಷ್ಟು ದಿನ ಏನು ಮಾಡ್ತಿದ್ಯಾ ಅನ್ನೋದೆಲ್ಲ ನಮಗೂ ಕೂಡ ಗೊತ್ತಾಯಿತು ಅಂತ ಅನಾಮಿಕನ ಬಂಡವಾಳನ ರಿವೀಲ್ ಮಾಡ್ತಾರೆ. ಆಗ ಅನಾಮಿಕ, ಹೌದು ನಾನು ಮಾಡಿರೋದು ತಪ್ಪೇ, ಆದರೆ ನೀವು ಮಾಡಿರೋ ಮೋಸಕ್ಕೆ ನಾವು ಮಾಡಿರೋ ರಿವೆಂಜ್ ಇದು ಇಷ್ಟೇ. ಆದರೆ ನನಗೆ ರಮಣ್ ಮೇಲೆ ಪ್ರೀತಿ ಹೆಚ್ಚಾಯಿತು, ರಮಣ್ ಮುಗ್ಧತೆ, ಅವನ ಮನಸ್ಸು ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಅವನ ಮೇಲೆ ನಿಜವಾಗ್ಲೂ ನನಗೆ ಪ್ರೀತಿ ಹುಟ್ಟಿದೆ. ಇನ್ನು ಮುಂದೆ ನಾನು ಕೂಡ ಒಳ್ಳೆಯವಳಾಗಿರ್ತೀನಿ, ನನ್ನನ್ನು ಕೂಡ ಕ್ಷಮಿಸೋಕ್ಕೆ ಅವಕಾಶ ಕೊಡಿ. ಇದೇ ಜಾನಕಿ ಸಂಸಾರ ಅಂದರೆ ಎಲ್ಲರೂ ತಪ್ಪುಗಳನ್ನ ಕ್ಷಮಿಸಿ ಒಟ್ಟಾಗಿ ಬಾಳುವುದೇ ಜಾನಕಿ ಸಂಸಾರ ಅಂತ ಎಲ್ಲರೂ ಕೂಡ ಒಟ್ಟಾಗ್ತಾರೆ. ರಮಣ ಕೂಡ ಕೋಪ ಮಾಡ್ಕೊಂಡಿರ್ತಾನೆ ಅನಾಮಿಕ ಮೇಲೆ. ಆ ರಮಣ ಕೂಡ ಕೋಪ ಮಾಡ್ಕೊಂಡಿದ್ದನ್ನು ಮರೆತು ಅನಾಮಿಕ ಜೊತೆ ಒಟ್ಟಾಗ್ತಾನೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.